ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಅಘೋರಿಗಳನ್ನು ಸುಡುವುದಿಲ್ಲ ಹಾಗೂ ಸಮಾಧಿಯನ್ನು ಕೂಡ ಮಾಡುವುದಿಲ್ಲ. ಹಾಗಾದರೆ ಅವರ ಅಂತ್ಯ ಸಂಸ್ಕಾರ ಹೇಗೆ ನಡೆಯುತ್ತದೆ ಅಂತ ನೋಡೋಣ ಬನ್ನಿ. ಇವಾಗ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯುತ್ತದೆ. ಇದರಲ್ಲಿ ಲಕ್ಷಾಂತರ ನಾಗಾ ಸಾಧುಗಳು ಮತ್ತು ಅಘೋರಿಗಳು ಭಾಗವಹಿಸಿ ಸ್ನಾನ ಮಾಡುತ್ತಿದ್ದಾರೆ. aghori baba ಮತ್ತು ನಾಗಾ ಸಾಧು ಮಹಾಕುಂಭದಲ್ಲಿ ಅತಿದೊಡ್ಡ ಆಕರ್ಷಣೆಯ ಕೇಂದ್ರವಾಗಿ ಉಳಿದಿದ್ದಾರೆ. ಅಘೋರಿಗಳ ಅಂತ್ಯ ಸಂಸ್ಕಾರ ಹೇಗೆ ನಡೆಯುತ್ತೆ? ಸಾಮಾನ್ಯ ಜನರಂತೆ ನಡೆಯುತ್ತಾ, ಅವರನ್ನು ಸುಡುತ್ತಾರಾ ಅಥವಾ ಸಮಾಧಿ ಮಾಡುತ್ತಾರಾ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಜನರನ್ನು ಕಾಡುತ್ತಿವೆ. ಅಘೋರಿ ಸಾಧು ಸತ್ತಾಗ ಅವನ ದೇಹವನ್ನು ಸುಡುವುದಿಲ್ಲ ಎಂದು ಹೇಳಲಾಗುತ್ತದೆ. ಅಘೋರಿ ಸಾಧುವಿನ ಮರಣದ ನಂತರ ಮೃತದೇಹವನ್ನು ತಲೆಯ ಕೆಳಗಾಗಿ ಇಡಲಾಗುತ್ತದೆ. ಮೃತದೇಹದಲ್ಲಿ ಕ್ರಿಮಿಗಳು ಉತ್ಪತ್ತಿಯಾಗುವವರೆಗೆ ಕಾವಲು ಕಾಯುತ್ತಾರೆ. ನಂತರ ದೇಹವನ್ನು ಅಲ್ಲಿಂದ ತೆಗೆಯುತ್ತಾರೆ. ಬಳಿಕ ತಲೆಯನ್ನು ಬೇರ್ಪಡಿಸಿ ದೇಹದ ಉಳಿದ ಭಾಗವನ್ನು ಗಂಗಾ ನದಿಯಲ್ಲಿ ಎಸೆಯಲಾಗುತ್ತದೆ. 1.5 ತಿಂಗಳ ಕಾಲ ಸಮಾಧಿ ಮಾಡಿದ ಅಘೋರಿಯ ದೇಹವನ್ನು ಹೊರತೆಗೆದ ನಂತರ ಮುಂಡಿ ಎಂಬ ಪ್ರಕ್ರಿಯೆಯು 40 ದಿನಗಳವರೆಗೆ ಮುಂದುವರಿಯುತ್ತದೆ. ಅಘೋರಿ ಬಾಬಾಗಳ ಜಗತ್ತು ಎಷ್ಟು ನಿಗೂಢವಾಗಿದೆಯೋ ಅಷ್ಟೇ ಭಯಾನಕ ಕಥೆಯು ಅಘೋರಿಯ ಸಾವಿನ ನಂತರದ ಕಥೆಯಾಗಿದೆ. ಅಘೋರಿ ಸಾಧುಗಳು ತಮ್ಮದೇ ಆದ ಲೋಕದಲ್ಲಿ ಮುಳುಗಿರುತ್ತಾರೆ. ಅವರಿಗೆ ಪ್ರಪಂಚದ ಉಳಿದ ಭಾಗಗಳೊಂದಿಗೆ ಯಾವುದೇ ಸಂಬಂಧವಿಲ್ಲ. ಪ್ರಾಣಿಗಳಲ್ಲಿ ಅವರು ನಾಯಿಗಳನ್ನು ಮಾತ್ರ ಸಾಕುತ್ತಾರೆ. ಅಘೋರಿ ಸಾಧುಗಳು ಹೆಚ್ಚಿನ ಸಮಯ ಸಿದ್ಧ ಮಂತ್ರಗಳನ್ನು ಜಪಿಸುತ್ತಲೇ ಇರುತ್ತಾರೆ. ಅಘೋರಿ ಎಂಬ ಪದವು ವಾಸ್ತವವಾಗಿ ಸಂಸ್ಕೃತ ಪದ ಅಘೋರ್ನಿಂದ ಬಂದಿದೆ. ಇದರರ್ಥ ನಿರ್ಭೀತ. ಅಘೋರಿಗಳನ್ನು ಶಿವನ ಆರಾಧಕರು ಎಂದು ಪರಿಗಣಿಸಲಾಗುತ್ತದೆ. ಶಿವನ ಹೊರತಾಗಿ ಅಘೋರಿ ಸಾಧುಗಳು ಶಕ್ತಿಯ ರೂಪವಾದ ಕಾಳಿಯ ಆರಾಧಕರು ಎಂದು ಪರಿಗಣಿಸಲಾಗುತ್ತದೆ. ಈ ಕಾರಣಕ್ಕಾಗಿ ಅವನು ತನ್ನ ದೇಹಕ್ಕೆ ಬೂದಿಯನ್ನು ಹಚ್ಚಿಕೊಳ್ಳುತ್ತಾರೆ. ಅಘೋರಿ ಸಾಧುಗಳು ಏಕಾಂತದಲ್ಲಿ ವಾಸಿಸುತ್ತಾರೆ ಮತ್ತು ಸಾರ್ವಜನಿಕವಾಗಿ ವಿರಳವಾಗಿ ಕಾಣಿಸಿಕೊಳ್ಳುತ್ತಾರೆ. ಕುಂಭದಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ಅವರು ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುತ್ತಾರೆ. ಅಂತಹ ಸಾಧುಗಳು ಸ್ಮಶಾನಗಳಲ್ಲಿ ಅಥವಾ ಕೆಲವು ಪ್ರವೇಶಿಸಲಾಗದ ಪ್ರದೇಶಗಳಲ್ಲಿ ವಾಸಿಸುತ್ತಾರೆ. ಅಲ್ಲಿ ಎಲ್ಲರಿಗೂ ಹೋಗಲು ಸಾಧ್ಯವಿಲ್ಲ, ಏಕೆಂದರೆ ಅಂತಹ ಸ್ಥಳಗಳು ಅವರ ಸಾಧನೆಗೆ ಹೆಚ್ಚು ಅನುಕೂಲಕರವೆಂದು ಪರಿಗಣಿಸಲಾಗಿದೆ. ಅಘೋರಿ ಸಾಧುಗಳು ಶಿವನನ್ನು ಮೋಕ್ಷದ ಮಾರ್ಗವೆಂದು ಪರಿಗಣಿಸುತ್ತಾರೆ. ಅಘೋರಿ ಮತ್ತು ನಾಗಾ ಸಾಧುಗಳ ನಡುವಿನ ಪ್ರಮುಖ ವ್ಯತ್ಯಾಸವೆಂದರೆ ನಾಗಾ ಸಾಧುಗಳು ಬ್ರಹ್ಮಚರ್ಯವನ್ನು ಅನುಸರಿಸುತ್ತಾರೆ ಮತ್ತು ಅವರು ಜೀವಂತವಾಗಿರುವಾಗ ಅವರ ಕೊನೆಯ ವಿಧಿಗಳನ್ನು ಮಾಡುತ್ತಾರೆ. ಅಘೋರಿಗಳಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಲು ಯಾವುದೇ ಒತ್ತಾಯವಿಲ್ಲ. ನಾಗಾ ಸಾಧುಗಳು ಭಿಕ್ಷಾಟನೆಯಿಂದ ತಮ್ಮ ಜೀವನವನ್ನು ಸಾಗಿಸುತ್ತಾರೆ ಮತ್ತು ತಮಗೆ ಸಿಕ್ಕಿದ್ದಕ್ಕೆ ತೃಪ್ತಿ ಹೊಂದುತ್ತಾರೆ. ಆದರೆ ಅಘೋರಿಗಳು ಮಾಂಸವನ್ನು ತಿಂದು ಬದುಕುತ್ತಾರೆ. ನಾಗಾ ಮತ್ತು ಅಘೋರಿ ಸಾಧುಗಳಿಬ್ಬರು ಶಿವನನ್ನು ಪೂಜಿಸುತ್ತಾರೆ, ಆದರೆ ಪೂಜಾ ವಿಧಾನಗಳು ಭಿನ್ನವಾಗಿವೆ. ಮನುಷ್ಯರನ್ನು ಮತ್ತು ಧರ್ಮವನ್ನು ರಕ್ಷಿಸುವುದು ನಾಗಾ ಸಾಧುಗಳ ಕೆಲಸವಾಗಿದೆ. ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.